ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಒಂದೆರಡು ಆಟೋ ತಂದ್ಬಿಟ್ಟಿರ, ಆಟೋದಲ್ಲಿ ಒಂದೆರಡು.
ನಮ್ಮ ಅಭಿಗೂ ಅವ್ರಿಗೆ ಆಗೋದಿಲ್ವಲ್ಲ, ಅದಕ್ಕೆ ನಮ್ಮ ಇಂದಿನ ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಅಭಿ ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ ಒಂದು ಛಲವಾದಿ ಸಂಸ್ಥೆಯಿಂದ ನಮ್ಮ ದಿವಂಗತ ಶ್ರೀ ವಿ ಶ್ರೀನಿವಾಸ್ ಪ್ರಸಾದ್ ಅವ್ರದ್ದು ಒಂದು ನುಡಿನಮನ ಕಾರ್ಯಕ್ರಮವನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಿದ್ದಾರೆ. ಅದರ ಪ್ರಯುಕ್ತ ಇಲ್ಲಿ ನಮಗೆ ನಮ್ಮ ನಂಜನಗೂಡಿನ ಮುಖ್ಯ ರಸ್ತೆಯಲ್ಲಿ ಒಂದು ಮೆರವಣಿಗೆಗೆ ಚಾಲನೆ ಮಾಡಬೇಕು ಅಂತ ಹೇಳಿದ್ರು. ಇವತ್ತು ಆ ಮೆರವಣಿಗೆಗೆ ಚಾಲನೆ ಮಾಡಿ ನಾವೆಲ್ಲ ಕೂಡ ಈ ಕಾರ್ಯಕ್ರಮ ಪ್ರಾರಂಭಿಸಬೇಕು ಅಂತ ನಾವಿವತ್ತು ಶುರು ಮಾಡಿದ್ದೇವೆ. ಆ ಪ್ರಕಾರ ಹೋದ್ರೀಗ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಎಲ್ಲ ಕಡೆಯೂ ಶ್ರದ್ಧಾಂಜಲಿ ಸಭೆ ಮಾಡಿದ್ದಾರೆ. ಜಾತ್ಯತೀತವಾಗಿ ಎಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಎಲ್ಲರಲ್ಲೂ ಕೂಡ ಆ ಉಳಿಸ್ಕೊಂಡಿರ್ತಕ್ಕಂಥ ಗೌರವ, ಆ ಪ್ರೀತಿ ಸಂಪಾದನೆ. ಎಲ್ಲೇ ಯಾವುದೇ ಜನಾಂಗದವ್ರು ಕೇಳಿ, ಇಲ್ಲ ಶ್ರೀನಿವಾಸ್ ಪ್ರಸಾದ್ ಅವರಂತೂ ಇರಬೇಕಾಗಿತ್ತು ಇನ್ನಷ್ಟು ದಿನ, ನಮಗೆಲ್ಲ ಕೂಡ ಒಂದು ಯಾವುದೇ ಜನಾಂಗಕ್ಕೂ ತೊಂದರೆ ಆಗಿರಲಿ ಎಲ್ಲ ಅಂತ ಅವ್ರ ಬಗ್ಗೆ ಭಾಳ ಅಪಾರವಾದ ಒಂದು ಶ್ಲಾಘನೆ ಮಾಡ್ತಾರೆ. ಅದೇ ರೀತಿ ನಮ್ಮಲ್ಲಂತೂ ದಲಿತ ಜನಾಂಗದಲ್ಲಿ ಯಾವುದೇ ಒಂದು ಸಮಸ್ಯೆ ಬಂದರು, ಎಂಥ ಒಂದು ಕಷ್ಟ ಕಾರ್ಪಣ್ಯದಲ್ಲೂ ಕೂಡ ಮೊದಲು ಧ್ವನಿ ಎತ್ತುತ್ತಿದ್ದವರೇ ಶ್ರೀನಿವಾಸ್ ಪ್ರಸಾದ್ ಅವರು. ಯಾಕೆಂದರೆ ಈಗ ನಾವೆಲ್ಲ ಸೇರಿದ್ದೀವಿ, ನಾವು ಅವರ ಒಂದು ಬಲ ಶಕ್ತಿಯಿಂದಲೇ ನಾವು ಕೂಡ ಯಾವುದೇ ಹೋರಾಟದಲ್ಲೂ ಮುನ್ನುಗ್ತೀವಿ. ಯಾಕೆ ನಮ್ಮಲ್ಲಿ ಒಬ್ಬ ದಲಿತ ಜನಾಂಗದಲ್ಲಿ ಒಬ್ಬ ಈ ರೀತಿ ಹೋರಾಟಗಾರ ಒಬ್ಬ ಹಿಂದೂ ಕೂಡ ಮೊದಲೆಲ್ಲ ಇರ್ತಾರೆ, ಕಾಣೋದು ಭಾಳ ಅಪರೂಪವಾಗಿತ್ತು. ಈಗ ಅವರ ಒಂದು ಕಾರ್ಯವೈಖರಿಯಿಂದ ಅವರು ಬೆಳೆಸಿರ್ತಕ್ಕಂಥ ನಮ್ಮ ದಲಿತ ಜನಾಂಗದ ಮುಖಂಡರಲ್ಲಿ ಈಗ ಉದಾಹರಣೆ ಪುರುಷೋತ್ತಮ ಆಗ್ಬೋದು, ಮತ್ತು ಅಭಿ ಆಗ್ಬೋದು, ಯಶವಂತ್ ಇರ್ತಕ್ಕಂಥ ಎಲ್ಲ ನಮ್ಮ ದಿವಂಗತ ಶ್ರೀನಿವಾಸ್ ಪ್ರಸಾದ್ ಅವರು ಅವರ ಒಂದು ಆತ್ಮಕ್ಕೆ ನಾವು ಯಾಕೆಂದರೆ ಬದುಕಿರುವಾಗ ನಾವು ಇಲ್ಲೆಲ್ಲರೂ ಕುಳಿತು ಒಂದು ಸಭೆ ಸಮಾರಂಭ ಮಾಡಿ ಅವ್ರನ್ನ ಒಂದು ಮೆಚ್ಚುಗೆ ಪಡಿಬೋದಾಗಿತ್ತು. ಇಲ್ಲೇನಾಗ್ತದೆ, ಸತ್ತ ಮೇಲೆ ಒಂದು ಸಾರಿ ಏನಾಗ್ತದೆ, ಯಾರೇ ಆಗಲಿ ಯಾವತ್ತಿದ್ರು ಒಂದಿನ ಸಾಯಲೇಬೇಕು. ಆದರೆ ಸತ್ತ ಮೇಲೆ ಏನಾಗುತ್ತೆ, ನಮಗೆ ಮತ್ತೆ ಅವ್ರನ್ನ ಕಾಣೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವುದೇ ಪತ್ರಿಕಾದಲ್ಲಿ ನೋಡ್ಬೋದು, ಪ್ರಕಟಣೆಯಲ್ಲಿ ಎಲ್ಲದರಲ್ಲೂ ಏನು ಹೇಳ್ತಾರೆ, ಭಾರತ ಲೋಕಕ್ಕೆ ಬಾಬಾ ಸಾಹೇಬ್ರು ಸತ್ತು ಎಷ್ಟು ವರ್ಷ ಆಯಿತು ನಮ್ಗೆ ಗೊತ್ತೂ ಇರಲಿಲ್ಲ. ಈಗ ಬಂದವ್ರಿಗೆ ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳಿ ಅವ್ರನ್ನೆಲ್ಲ ಕೂಡ ಇಂಥ ಇಂಥ ವ್ಯಕ್ತಿಗಳಿದ್ರು ಅಂತೆಲ್ಲ ಕೂಡ ಹೇಳಿ, ಅದಕ್ಕೆ ಮಹಾಪುರುಷರಿಗೆ ಸಾವಿರೋದಿಲ್ಲ. ಅದೇ ರೀತಿ ನಮ್ಮ ನಾಯಕರಾದಂಥ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೂ ಅವ್ರು ಏನಿದ್ರು ಅವರ ದೇಹಕ್ಕೆ ಮುಪ್ಪಾಗಿದೆ ಹೊರತು ಅವರ ಒಂದು ಈ ಮನಸ್ಸಲ್ಲಂತೂ ಯಾರ ಮನಸ್ಸಲ್ಲೂ ಹೋಗಿಲ್ಲ, ಎಲ್ಲರ ಮನಸ್ಸಲ್ಲೂ ತುಂಬಿದೆ. ಅದಕ್ಕೆ ಸಾಕ್ಷಿ ಅಂದರೆ ಇವತ್ತು ನೀವೆಲ್ಲ ಬಂದು ಇಂಥ ಉರುಬಿಸಿಲಿನಲ್ಲೂ ಕೂಡ ಆ ಉರುಬಿಸಿಲನ್ನು ಲೆಕ್ಕಿಸದೆ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ಒಂದು ಗೌರವ ಸೂಚಿಸಕ್ಕೆ ತಾವು ಇದ್ದೀರಾ ಅಂದರೆ ಈ ಗೌರವ ಅವ್ರು ಎಲ್ಲಿದ್ರೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಆಗುತ್ತೆ. ನಾವು ಈ ಕಾರ್ಯಕ್ರಮ ಮಾಡಿ ಅವರ ಚಿಂತನೆಗಳೇನಿತ್ತು ಆ ಚಿಂತನೆಗಳನ್ನು ಮುನ್ನಡೆಸ್ಕೊಂಡು ಹೋಗೋಣ ಅಂತ.
ಛಲವಾದಿ ಮಹಾಸಭಾ ವತಿಯಿಂದ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ವಿ ಶ್ರೀನಿವಾಸ ಪ್ರಸಾದ್ ಅವರ ಭಾವಚಿತ್ರ ಮೆರವಣಿಗೆ ಮೂಲಕ ಅಂಬೇಡ್ಕರ್ ಭವನಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ನೂರಾರು ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥದ್ದು. ಯಾವತ್ತೂ ಕೂಡ ಶ್ರೀನಿವಾಸ ಪ್ರಸಾದ್ ಅಂತಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗಿಂತ ಒಂದು ಶಕ್ತಿ ಅಂತ ವ್ಯಾಪ್ತಿ ಇವತ್ತು ಅದು ಮಾತನಾಡ್ತಾ ಇದೆ. ಇವತ್ತು ಶ್ರೀನಿವಾಸ ಪ್ರಸಾದನ್ನು ಯಾತಕ್ಕೆ ಒಬ್ಬ ವ್ಯಕ್ತಿ ಅಲ್ಲ ಒಂದು ಶಕ್ತಿ ಅಂತ ಹೇಳಿದ್ರೆ ಅವರ ಬೆಳೆದು ಬಂದಂಥ ದಾರಿ ಈ ಸಮಾಜಕ್ಕೆ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದು. ಯಾರಿಗೆ ಧ್ವನಿ ಇಲ್ಲದೆ ಅಂತಕ್ಕಂಥವ್ರಿಗೆ ಧ್ವನಿ ಕೊಟ್ಟಿರ್ತಕ್ಕಂಥದ್ದು, ಯಾವ ಸಮಾಜದಿಂದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಈ ಅಸ್ಪೃಶ್ಯ ಸಮಾಜವನ್ನು ತನ್ನ ವಿದ್ಯಾರ್ಥಿ ಜೀವನದಲ್ಲಿ ತಾನೂ ಕೂಡ ಮೈಗೂಡಿಸ್ಕೊಂಡು ತಾನು ಹುಟ್ಟಿದಂಥ ಊರಲ್ಲಿ ತನಗೇನೂ ಕೂಡ ನೋವಿಲ್ಲದೆ ಇದ್ರೂ ಕೂಡ ಇತರರ ನೋವು ನನ್ನೇ ನೋವು ಅಂತಕ್ಕಂಥ ಮನೋಭಾವದಲ್ಲಿ ಆ ದಿಟ್ಟ ನಿರ್ಧಾರದಿಂದ ಇವತ್ತು ಸಮಾಜದಲ್ಲಿ ಶ್ರೀನಿವಾಸ ಪ್ರಸಾದ್ ಅವ್ರನ್ನ ನಮ್ಮ ಮುಂದೆ ಇಲ್ಲದೇ ಇದ್ರೂ ಕೂಡ ಅವ್ರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಇವತ್ತು ನೂರಾರು ಕಡೆ ಇವತ್ತು ಆಗ್ತಾ ಇರ್ತಕ್ಕಂಥದ್ದು ನಮಗೆ ಸಾಕ್ಷಿ ಅಂತಕ್ಕಂಥದ್ದು. ಶ್ರೀನಿವಾಸ ಪ್ರಸಾದನ ಯಾತಕ್ಕೆ ಅವರ ಒಂದು ಶಕ್ತಿ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ಅವ್ರು ಏನಾದರೂ ಕೂಡ ಈ ಸಮಾಜದಲ್ಲಿ ಹುಟ್ಟಿಲ್ಲ ಅಂತ ಹೇಳಿದ್ರೆ ಅಥವಾ ಯಾವುದೇ ಸ್ವಾರ್ಥತನವ ಇಟ್ಕೊಂಡು ತನ್ನ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡು ಒಂದು ಭ್ರಷ್ಟಾಚಾರಕ್ಕೆ ಏನಾದರೂ ಕೂಡ ಒಳಗಾಗಿದ್ರೆ ಅವ್ರನ್ನ ಯಾರೂ ಕೂಡ ಇವತ್ತು ಸ್ಮರಣೆ ಮಾಡ್ತಿರಲಿಲ್ಲ. ಇವತ್ತು ಇತ್ತೀಚಿನ ರಾಜಕಾರಣಿಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಹಲವಾರು ಭ್ರಷ್ಟರನ್ನ ಕಾಣ್ತಿದ್ದೀವಿ ಮತ್ತು ಲೈಂಗಿಕ ಹಗರಣಕ್ಕೆ ಒಳಗಾಗಿರ್ತಕ್ಕಂಥವ್ರು ಕಾಣ್ತಿದ್ದೀವಿ ಮತ್ತು ಜೈಲಿಗೆ ಹೋಗಿರ್ತಕ್ಕಂಥವ್ರನ್ನು ಕೂಡ ನಾವು ಕಾಣ್ತಿದ್ದೀವಿ ರಾಜಕಾರಣಿಗಳ. ಆದರೆ ಶ್ರೀನಿವಾಸ ಪ್ರಸಾದ್ರವರು ಇಡೀ 50 ವರ್ಷದ ಇತಿಹಾಸದಲ್ಲಿ ಎಂದೂ ಕೂಡ ಸಮಾಜಕ್ಕೆ, ತಾನು ಹುಟ್ಟಿದಂಥ ಊರಿಗೆ, ತನ್ನ ಕ್ಷೇತ್ರಕ್ಕೆ ಅಥವಾ ಮತದಾರರಿಗೆ ಎಂದೂ ಕೂಡ ಒಂದು ಕಪ್ಪು ಚುಕ್ಕಿಯನ್ನು ಕೂಡ ಇಲ್ಲಿ ತನಕನೂ ಕೂಡ ಅವರು ಮಾಡದೇ ಇರತಕ್ಕಂಥದ್ದೇ ಒಂದು ದೊಡ್ಡ ಸಾಧನೆ. ಅಥವಾ ಶ್ರೀನಿವಾಸ ಪ್ರಸಾದ್ ಥರ ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಇವತ್ತು ಹುಟ್ಟಬೇಕಾಗಿತ್ತು. ಅಂದರೆ ಇವತ್ತಿನ ಒಂದು ನಮ್ಮ ರಾಜಕಾರಣ ಇರ್ಬೋದು ಅಥವಾ ನಮ್ಮ ಹೋರಾಟ ಇರ್ಬೋದು ಅಥವಾ ನಮ್ಮ ಸಂಘಟನೆ ಇರ್ಬೋದು, ಎಲ್ಲೋ ಒಂದು ಕಡೆ ಒಗ್ಗೂಡುವುದರಲ್ಲಿ ವಿಫಲರಾಗಿದ್ದೀವಿ. ಆದರೆ ಶ್ರೀನಿವಾಸ ಪ್ರಸಾದ್ ಅವರು ಎಲ್ಲ ಸಂದರ್ಭದಲ್ಲೂ ಕೂಡ ರಾಜಕೀಯವನ್ನು ಹೊರತುಪಡಿಸಿ ಒಂದು ಶಕ್ತಿಯುತವಾಗಿ ಎಲ್ಲ ಸಮಾಜದ ಎಲ್ಲ ಧರ್ಮೀಯರ ಜೊತೆಲೂ ಕೂಡ ಒಂದು ಆತ್ಮೀಯತೆಯಿಂದ ಬೆಳೆದಿರ್ತಕ್ಕಂಥದ್ದು ಏಕೈಕ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಅದು ಶ್ರೀನಿವಾಸ ಪ್ರಸಾದ್ ಅಂತಕ್ಕಂಥದ್ದನ್ನ ಅದು ಯಾವ ಸಮಾಜನೂ ಕೂಡ ಯಾವ ವ್ಯಕ್ತಿನೂ ಕೂಡ ನೇರವಾಗಿ ಖಂಡಿಸತಕ್ಕಂಥ ಒಂದು ನೈತಿಕ ಶಕ್ತಿ ಇದ್ದಂತೂ ಸನ್ಮಾನ್ಯ ವಿ ಶ್ರೀನಿವಾಸ ಪ್ರಸಾದ್. ಅದು ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಅಂದರೆ ತಪ್ಪನ್ನು ತಪ್ಪು ಅಂತ ಹೇಳ್ತಕ್ಕಂಥ ನೇರ ನುಡಿ, ದಿಟ್ಟತನ ಇದ್ದಂಥದ್ದು ಅದು ಶ್ರೀನಿವಾಸ ಪ್ರಸಾದ್ ಮಾತ್ರ. ನಾವು ಕಂಡಂಥ ಶ್ರೀನಿವಾಸ ಪ್ರಸಾದ್ ಅವ್ರನ್ನ ಇವತ್ತು ನಾವೆಲ್ಲರೂ ಕೂಡ ಬಾಲ್ಯದಿಂದ ನಾವು ನೋಡಿರ್ತಕ್ಕಂಥದ್ದು, ಬಾಲ್ಯದಿಂದ ಅಥವಾ ನಿನ್ನೆ ಮೊನ್ನೆಗಳ. ಯಾಕಂದರೆ ನಾವು ಇಡೀ ಜೀವನದಲ್ಲಿ ಅವರ ಒಡನಾಟದ ಮೂಲಕ ಅವ್ರು ಏನೋ ಒಂದು ಹೋರಾಟದ ಹಿನ್ನೆಲೆ ಇತ್ತು, ಇವತ್ತು ಈ ಸಮಾಜಕ್ಕೆ ಸ್ಫೂರ್ತಿ ಬಂದಿದೆ, ಒಂದು ಧ್ವನಿ ಇದೆ.
ರಾಜೇಂದ್ರ, ರಾಜೇಂದ್ರ.
ಜೈ ಭೀಮ್, ಧನ್ಯವಾದಗಳು.
ಈಗ ಫೋನ್ ಮಾಡಿ ಹೇಳಿದೆ ನಾನು, ಇಲ್ಲ ನೀವು ಬರಲೇಬೇಕು ಅಂತ ಭಾಳ ಒತ್ತಾಯ ಮಾಡಿದ್ರಿ. ಆಮೇಲೆ ಸರಿ ಅದು ಯಾಕೆ ಅಂತಂದರೆ ಆ KR statue ಮೇಲೆಲ್ಲ ಹೋಗ್ಬಿಟ್ರೆ ಎಲ್ಲಿ ಇವ್ರು ಬರೀ ಬ್ರಾಹ್ಮಣರ ಜೊತೆ ಹೋಗ್ಬಿಟ್ರಲ್ಲ ಅಂತ ನೀವು ಬೇಜಾರು ಮಾಡ್ಕೊಬಾರ್ದು. ನಮ್ಮವ್ರು ನಮ್ಮ ಕಾರ್ಯಕ್ರಮ ಮಾಡಿದರೆ ನಾವು ಬರ್ದಿದ್ದು ತಪ್ಪಾಗ್ಬಿಡತ್ತೆ. ಸೊ ಅವ್ರಿಗೂ ಹೇಳಿದ್ದೀನಿ, ಒಂದು ಅರ್ಧ ಗಂಟೆ ಹತ್ರ ಬರೋಣ, ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ನೋಡಿ, ಶ್ರೀನಿವಾಸ ಪ್ರಸಾದ್ ಸಾಹೇಬ್ರವರ ವ್ಯಕ್ತಿತ್ವನ ನಾನು ಕೇವಲ ಇಲ್ಲಿ ನಿಂತ್ಕೊಂಡು 5 ನಿಮಿಷದಲ್ಲಿ ನಾನು ಮಾತಾಡೋಕ್ಕಾಗಲ್ಲ. ಇವತ್ತು ಯಾವ ಒಂದು ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ನಾವು ಕೂತ್ಕೊಂಡು ಈ ಸಭೆ ಮಾಡ್ತಾ ಇದ್ದೀವಿ, ಅವ್ರಿಗೆ ಒಂದು ಮಾತ್ರ ತಿಳ್ಕೊಳ್ಳಿ, ಅವ್ರ ಸ್ವಂತ ಅವ್ರ ಮನೆ ಕಟ್ಸ್ಕೊಳೋಷ್ಟು ಆಸಕ್ತಿ ಈ ಸಮುದಾಯ ಭವನ ಕಟ್ಸೋಷ್ಟು ಆಸಕ್ತಿ ಇಟ್ಕೊಂಡಿದ್ರು. ಅವ್ರ ಸ್ವಂತ ಮನೆ ಕಟ್ಟಿರಲಿಲ್ಲ ಅವರು, ಆದರೆ ಅಷ್ಟೇ ಮಟ್ಟದ ಆಸಕ್ತಿನ ವಹಿಸ್ಕೊಂಡು ಇವತ್ತು ಈ ಸಮುದಾಯ ಭವನ ಮತ್ತು ಎದುರುಗಡೆ ಅಂಬೇಡ್ಕರ್ ಸ್ಟ್ಯಾಚ್ಯೂನು ಕೂಡ ನಿರ್ಮಾಣ ಮಾಡಿದ್ರು. ಇಲ್ಲಿ ಕೆಲವರೆಲ್ಲ ಭಾಳ ಜನ ಈ ಕಡೆ ನಮ್ಗೆ ಗೊತ್ತಿರೋರು ಇದ್ದಾರೆ, ಮದನ್ ರೋಡ್ ರಾಮನಗರದಲ್ಲಿ. ಕೇಳಿ, ಅವತ್ತು ಈ ಸ್ಟ್ಯಾಚ್ಯೂ ನಿರ್ಮಾಣ ಮಾಡ್ಬೇಕಾದ್ರೆ ಎಷ್ಟು ವಿರೋಧ ಇತ್ತು. ಆ ಸ್ಟ್ಯಾಚ್ಯೂನ ಎಲ್ಲಿ ನಿಲ್ಲಿಸ್ಬೇಕಾದ್ರೆ ಆ ದಿಕ್ಕಲ್ಲಿ ಕೈ ತೋರಿಸ್ಬೇಕು, ಈ ದಿಕ್ಕಲ್ಲಿ ಕೈ ತೋರಿಸ್ಬೇಕು, ದೇವಸ್ಥಾನಕ್ಕೆ ಕೈ ತೋರಿಸ್ಬಾರ್ದು ಅಂತ ಹೇಳ್ತಿದ್ರು. ಅದು ಯಾರ ಮಾತು ಕೇಳಲಿಲ್ಲ ಅವರು. ಸ್ಟ್ಯಾಚ್ಯೂ ಬರಬೇಕು, ಬರಬೇಕು ಅಷ್ಟೇ. ಹಠ ಮಾಡಿ ಆ ಸ್ಟ್ಯಾಚ್ಯೂನ ನಿರ್ಮಾಣ ಮಾಡಿದ್ರು. ಅದೇ ಥರ ಈ ಒಂದು ಸಮುದಾಯ ಭವನನೂ ಕೂಡ ಅಷ್ಟೇ, ಭಾಳ ವರ್ಷಗಳ ಹಿಂದೆ ಮಂಜೂರಾದರೂ ಕೂಡ ಅದಕ್ಕೆ ಯಾವುದೇ ಥರ ರೀತಿಯ ಅನುದಾನ ಕೂಡ ಕೊಟ್ಟಿರಲಿಲ್ಲ. ಕಂದಾಯ ಸಚಿವರಾಗಿ, ಶಾಸಕರಾಗಿ ಅವತ್ತಿನ ಸಂದರ್ಭದಲ್ಲಿ ಅವರು ಭಾಳ ಆಸಕ್ತಿ ವಹಿಸ್ಕೊಂಡು ಸಮುದಾಯ ಭವನನ ಮಾಡಿಕೊಟ್ರು. ಅವತ್ತು ನಾವಿಲ್ಲಿ ಆಶ್ರಯ ಪಡ್ಕೊಂಡು ಇವತ್ತು ನಾವಿಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇಲ್ಲಾಂದರೆ ಜಾಗನೂ ಕೂಡ ಇರ್ತಾ ಇರಲಿಲ್ಲ.
ಭಾಳಷ್ಟು ಕನಸನ್ನ ಇಟ್ಕೊಂಡಿದ್ರು ಇವರು. ನಂಜನಗೂಡನ್ನ ಒಂದು ಸ್ಯಾಟಲೈಟ್ ಟೌನ್ ಮಾಡಬೇಕು ಅಂತ ಒಂದು ಕನಸನ್ನ ಇಟ್ಕೊಂಡಿದ್ರು. ಅದೇನೇ ಇದ್ರೂ ಕೂಡ ಒಂದು ಕಡೆ ನಾನು ಅವ್ರಿಗೆ ರಾಜಕಾರಣಿಯಾಗೂ ನೋಡಿದ್ದೀನಿ, ಅವ್ರಿಗೆ ಒಂದು ಮಾವಾಗೂ ಕೂಡ ನೋಡಿದ್ದೀನಿ. ನಾನು ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಲೇಖನ ಕೂಡ ಬರೀತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಈ ಮದುವೆ ಆಗ್ಬೇಕಾದ್ರೆ ನಾವೇನು.
ಅದೇ ರೀತಿಯಾಗಿ ಹಲವಾರು ವಿಧಾನಸಭಾ ಕ್ಷೇತ್ರಗಳಿಂದ ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾವೆಲ್ಲರೂ ಕೂಡ ನುಡಿನಮನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಇವತ್ತಿನ ದಿವಸ ತುಂಬಾ ದುಃಖ ಆಗ್ತದೆ. ಈಗಾಗಲೇ ರಾಮಸಮಣ್ಣರವರು ಮಾತಾಡ್ತಾ ಹೇಳಿದ್ರು, ಪುರುಷೋತ್ತಮ್ ಸರ್ ಅವರು ಕೂಡ ಮಾತನಾಡ್ತಾ ಹೇಳಿದ್ರು, ನಮ್ಮ ಈ ಭಾಗದ ದಲಿತ ನಾಯಕರುಗಳು ಪ್ರಸಾದ್ ಸಾಹೇಬ್ರಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ಕೇವಲ ಒಂದೇ ಒಂದು ವರ್ಷದ ಒಂದು ಸಮಯದಲ್ಲಿ ನಮ್ಮನ್ನ ಅಗಲಿರೋಂಥದ್ದು ತುಂಬಾ ದುಃಖದ ವಿಚಾರ. ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ಸುದೀರ್ಘವಾಗಿ ಎಲ್ಲರೂ ಮಾತನಾಡಿದರೆ ಹೆಚ್ಚಿನ ಸಮಯ ತಗೊಳಕ್ ಹೋಗೋದಿಲ್ಲ. ನಮ್ಮ ತಂದೆ ಶ್ರೀ ಎಲ್ ಧ್ರುವೇಂದ್ರವರು ಪ್ರಸಾದ್ ಸಾಹೇಬ್ರ ಜೊತೆ ಅತಿ ಹೆಚ್ಚು ಒಡನಾಟವನ್ನ ಹೊಂದಿದ್ದನ್ನ ನಾನು ಕೂಡ ನೋಡಿದ್ದೆ. ನನಗೆ ಇವಾಗ 29 ವರ್ಷ. ನನಗೆ ಎಕ್ಸ್ಪೀರಿಯನ್ಸ್ ಕಡಿಮೆ ಇರ್ಬೋದು, ಜೊತೆಗೆ ಅವರಿಗಿದ್ದಂತಹ ಒಡನಾಟವನ್ನು ನನ್ನ ಕಣ್ಣಾರೆ ನೋಡಿದ್ದೇ ಇರ್ಬೋದು. ಆದ್ರಿಂದ ನಮ್ಮ ತಂದೆಯವರ ಒಂದು ಅವರ ಎಕ್ಸ್ಪೀರಿಯನ್ಸ್ ನನ್ನ ಹತ್ರ ಯಾವಾಗಲೂ ಕೂಡ ಅವರು ಹೇಳ್ಕೊತಾ ಇದ್ರು. ಅವರ ಕೊನೆ ಉಸಿರುವರೆಗೂ ಕೂಡ ಪ್ರಸಾದ್ ಸಾಹೇಬ್ರ ಬಗ್ಗೆ ಅತಿ ಹೆಚ್ಚು ಗೌರವವನ್ನು ಅವರು ಇಟ್ಕೊಂಡಿದ್ದನ್ನ ನಾನು ನೋಡಿದ್ದೇನೆ. ಅದಕ್ಕೆ ನಾನೇ ಸಾಕ್ಷಿ ಅಂತ ತಮಗೆ ತಿಳಿಸ್ಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾವತ್ತೂ ಕೂಡ ಪ್ರಸಾದ್ ಸಾಹೇಬ್ರ ಬಗ್ಗೆ ಅವರು ಅತಿ ಹೆಚ್ಚು ಗೌರವವನ್ನೇ ಇಟ್ಕೊಂಡು ಅವರು ಬದುಕಂಥದ್ದು. ಬೇರೆ ರಾಜಕೀಯ ಭಿನ್ನಾಭಿಪ್ರಾಯಗಳು, ವ್ಯತ್ಯಾಸಗಳಾದರೂ ಕೂಡ, ಬೇರೆ ರೀತಿಯ ಮಾತುಕತೆ ನಡೆದರೂ ಕೂಡ ಅವ್ರ ಮೇಲೆ ಅದೇ ರೀತಿಯ ಗೌರವವನ್ನು ಇಟ್ಕೊಂಡು ಕೊನೆ ದಿವಸದ ತನಕ ಅವರು ಅವರ ಜೀವನವನ್ನ ಸಾಗಿಸ್ತಕ್ಕಂಥದ್ದು, ರಾಜಕೀಯವನ್ನ ಮಾಡಿದಂಥದ್ದನ್ನ ನಾನು ನೋಡಿದ್ದೇನೆ. ತಮಗೆ ಒಂದು ವಿಚಾರವನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿವಸ ಪ್ರಸಾದ್ ಸಾಹೇಬ್ರ ಕೊಡುಗೆ, ನಾವಲ್ಲಿ ನಿಂತು ಮಾತನಾಡ್ತಿದ್ದೇವೆ, ಅಂಬೇಡ್ಕರ್ ಭವನ, ಈ ಒಂದು ಭವನ ಅವರ ಕೊಡುಗೆ ಅಂತ ಈಗಾಗಲೇ ಮಾಜಿ ಶಾಸಕರು ಹೇಳಿದ್ರು. ಆದ್ರಿಂದ ಇಂತಹ ಹಲವಾರು ಕೆಲಸ ಕಾರ್ಯಗಳನ್ನ ನಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅವರು ಮಾಡಿರೋಂಥದ್ದನ್ನ ಇವತ್ತಿಗೂ ಕೂಡ ನಾವು ನೋಡ್ತಾ ಇದ್ದೇವೆ.
ಪ್ರಸಾದ್ ಸಾಹೇಬರಾಗಿರಲಿ, ನಮ್ಮ ತಂದೆಯವರಾಗಿರಲಿ, ಇವತ್ತು ನಮ್ಮ ಮುಂದೆ ಅವರಿಲ್ಲ. ಆದರೆ ಅವರು ಮಾಡಿದಂತಹ ಕೆಲಸ ಕಾರ್ಯಗಳು, ಅವರು ಸಮಾಜದೊಂದಿಗೆ ನಿಂತಹ ಒಂದು ಗಟ್ಟಿ ಧ್ವನಿಯಿಂದ ನಿಂತಹ ಒಂದು ಸಂಗತಿಗಳು, ಆ ಒಂದು ಕಾನೂನು ಪದವಿಯನ್ನು ಪಡಿಬೇಕಾದ್ರೆ ಪ್ರಸಾದ್ ಸಾಹೇಬ್ರ ಒಂದು ಸಣ್ಣ ಪಾತ್ರ ಕೂಡ ಅದರಲ್ಲಿ ಇದೆ. ಅದನ್ನ ನಾನು ಅವತ್ತಿನ ದಿವಸ ತಮ್ಮೆಲ್ಲರಿಗೂ ಹೇಳ್ತೇನೆ. 12ನೇ ತಾರೀಕು ನಾನು ತಮ್ಮೆಲ್ಲರಿಗೂ ಹೇಳ್ತೇನೆ ಯಾವ ರೀತಿ ಸಹಾಯವನ್ನು ಅವ್ರು ಮಾಡಿದ್ರು ಅಂತ. ನಾನು 12ನೇ ತಾರೀಕು ನಾನು ತಮ್ಮೆಲ್ಲರಿಗೂ ಕೂಡ ಹೇಳ್ತೇನೆ. ಇವತ್ತಿನ ದಿವಸ ನಮ್ಮ ಮಹಾಸಭಾ, ಛಲವಾದಿ ಮಹಾಸಭಾದ ಎಲ್ಲ ನಮ್ಮ ಒಂದು ಮಿತ್ರರು ಒಂದು ನುಡಿನಮನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮಗೂ ಕೂಡ ಪ್ರಸಾದ್ ಸಾಹೇಬರಿಗೆ ಒಂದು ಗೌರವ ನಮನಗಳನ್ನು ಸಲ್ಲಿಸಲಿಕ್ಕೆ, ನುಡಿ ನಮನಗಳನ್ನು ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಛಲವಾದಿ ಮಹಾಸಭಾದ ಎಲ್ಲ ಬಂಧು ಮಿತ್ರರಿಗೆ, ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ.